ನಮಸ್ಕಾರ. ಪುಣ್ಯವಿದ್ದ ಕಾಲಕ್ಕೆ ಕಾಡಿಗೆ ಹೋದರೂ ಕೂಡ ಅನ್ನ ಸಿಗುತ್ತದೆ. ಪುಣ್ಯವಿದ್ದ ಕಾಲಕ್ಕೆ ಕಾಡಿಗೆ ಹೋದರೂ ಕೂಡ ಅನ್ನ ಸಿಗುತ್ತದೆ. ಅದೇ ಪುಣ್ಯ ಖಾಲಿಯಾದ ಮೇಲೆ ಬೆಣ್ಣೆ ತಿಂದರೂ ಕೂಡ ಹಲ್ಲು ಮುರಿಯುತ್ತದೆ. ಪುಣ್ಯದ ಬಗ್ಗೆ ಈ ಮಾತು ಬಹಳ ಸೊಗಸು ಅನ್ನಿಸ್ತದೆ. ಪುಣ್ಯ ಅಂದ್ರೆ ಏನು ಅಂತೇಳಿ ನಾವು ಮೊದಲು ತಿಳ್ಕೋಬೇಕು. ಪುಣ್ಯ ಯಾಕೆ ಮಾಡಬೇಕು ಅಂತೇಳಿ ಅವಾಗ ನಮ್ಗೆ ಗೊತ್ತಾಗ್ತದೆ. ಪಾಪ ಪುಣ್ಯಗಳು ಅನ್ನೋ ಒಂದು ಕಲ್ಪನೆಯಲ್ಲಿ ಈ ಬದುಕು ಸಾಗ್ತಾ ಇದೆ ಅಂತೇಳಿ ಕೆಲವೊಬ್ಬರು ಅಂತಾರೆ. ಏನ್ ಮಾಡಿದ್ರು ಅಷ್ಟೇ ಅದು ಬಿಡು, ನಮ್ಮ ಜೀವನ ಏನು ಬದಲಾಗಲ್ಲ, ನಮ್ಮ ಜೀವನ ಹೆಂಗಿರ್ಬೇಕು ಹಂಗೆ ಆದದ್ದು, ಇದ್ರಾಗೇನು ಬದಲಾವಣೆ ಇಲ್ಲ, ಎಷ್ಟು ಚಲೋ ಮಾಡಿದ್ರು ನಮಗೆ ಕೆಟ್ಟದಾಗದು ತಪ್ಪಲ್ಲ ಆಗ್ಯದ ಅನ್ನೋ ಮಾತುಗಳು ಅಲ್ಲಿ ಕೇಳ್ತೀವಿ. ಆದರೆ ಅದು ಯಾಕೆ ಹಂಗಾಗ್ತದ ಅಂತೇಳಿ ಈ ಮಾತಿನಿಂದ ಗೊತ್ತಾಗ್ತದೆ. ನಾವು ಉತ್ತಮ ಕಾರ್ಯಗಳನ್ನು ಮಾಡ್ತಾ ಸಾಗುವುದೇ ಪುಣ್ಯ. ಉತ್ತಮ ಕಾರ್ಯಗಳಂದ್ರೆ ಹೆಂಗ? ನಮ್ಮ ದೃಷ್ಟಿಕೋನದಲ್ಲಿ ಉತ್ತಮ ಇರ್ತಾವೆ, ಮತ್ತೊಬ್ಬರ ದೃಷ್ಟಿಕೋನದಾಗ ಅದು ತಪ್ಪಿರ್ತದೆ. ಹಂಗಾಗ್ಬಾರ್ದು. ನಾವು ಸ್ವಾರ್ಥದಿಂದ ನೋಡಿದಾಗ ನಮ್ಮ ದೃಷ್ಟಿಕೋನದಲ್ಲಿ ಅದು ಸರಿ ಇರ್ತದೆ, ನಿಸ್ವಾರ್ಥದಿಂದ ನೋಡಿದಾಗ ಅದು ತಪ್ಪಿರ್ತದೆ. ನಮ್ಮ ಆಂತರ್ಯದ ಮನಸ್ಸು ನಮ್ಗೆ ತಿಳಿಸಿ ಹೇಳ್ತಿರ್ತದ, ಭಗವಂತ ಕೊಟ್ಬಿಟ್ಟಾನ, ಈಶ ಕೊಟ್ಬಿಟ್ಟಾನ, ನಮ್ಮ ಕನ್ನಡಿ ಇಲ್ಲೇ ಕೊಟ್ಟು ಕಳ್ಸ್ಯಾನ, ನಮ್ಮ ಜೊತೆಗೆ ಕೊಟ್ಟು ಕಳ್ಸ್ಯಾನ, ಯಾವ ಸರಿ ಯಾವ ತಪ್ಪು ಅನ್ನೋದು ನಮ್ಮ ಆಂತರ್ಯದ ಮನಸ್ಸು ಹೇಳ್ತಿರ್ತದ. ಆ ಅಂತರ್ಯದ ಮನಸ್ಸು ನಮ್ಮ ಮಾತನ್ನು ನಾವು ಕೇಳ್ತಾ ಸಾಗಬೇಕು, ಉತ್ತಮ ಕಾರ್ಯಗಳನ್ನು ಮಾಡ್ತಾ ಸಾಗಬೇಕು. ಅಲ್ಲಿ ಇಲ್ಲಿ ಒಂಚೂರು ಪಾರು ನಾವು ಅವರವರಿಗೆ ಸಹಾಯದ ಹಸ್ತವನ್ನು ಚಾಚುವುದರ ಮೂಲಕ ಪುಣ್ಯವನ್ನು ಗಳಿಸಬೇಕು. ಪುಣ್ಯವನ್ನು ಗಳಿಸುವುದರ ಮೂಲಕ ನಮಗೆ ಲಾಭ ಅದ. ಸಂಪತ್ತು ಹೆಂಗೆ ಗಳಿಸ್ತೀವಿ ಹಂಗ ಒಳ್ಳೆತನವನ್ನು ಒಳ್ಳೆ ಧನ ನಾವು ಗಳಿಸ್ತಾ ಹೋಗ್ಬೇಕು. ಅದರಿಂದ ಲಾಭ ಅದ. ಯಾಕಂದ್ರೆ ಪುಣ್ಯವಿದ್ದ ಕಾಲಕ್ಕೆ ಕಾಡಿಗೆ ಹೋದರೂ ಕೂಡ ಅನ್ನ ಸಿಗುತ್ತದೆ. ನಮ್ಮ ಕಷ್ಟ ಕಾಲಕ್ಕೆ ಅದು ಪುಣ್ಯ ಆಗ್ತದೆ. ನಮ್ಮ ತೊಂದರೆ ಇದ್ದಂಥ ಸಮಯದಲ್ಲಿ ಪುಣ್ಯನೇ ನಮ್ಗೆ ಸಾಥ್ ನೀಡ್ತದೆ. ಅದಕ್ಕಾಗಿ ಪುಣ್ಯವನ್ನು ಇದ್ದ ಕಾಲಕ್ಕೆ ಮಾಡಬೇಕು. ಇಲ್ಲದೆ ಇದ್ದಂಥ ಸಂದರ್ಭದಲ್ಲಿಯೂ ಕೂಡ ನಾವು ಯಾವ ಸಂದರ್ಭದಲ್ಲಿ ಯಾವ ರೀತಿಯಾಗಿ ನಮ್ಮಿಂದ ಇತರರಿಗೆ ಸಹಾಯ ಮಾಡೋಕ್ಕಾಗ್ತದ ಮಾಡಿಬಿಡ್ಬೇಕು. ಮಾಡಿದ ನಂತರ ಮರ್ತು ಬಿಡಬೇಕು, ಅಂದ್ರೆ ಅದು ಪುಣ್ಯ. ಏನೋ ಒಂದಿಷ್ಟು ಸಹಾಯ ಮಾಡಿ ನಾಲ್ಕು ಮಂದಿ ಎದುರು ಅದನ್ನೇ ಹೇಳ್ಕೊಂತ ಹೋದೇವು ಅಂದ್ರೆ ಅದು ಪುಣ್ಯ ಅಲ್ಲ. ಯಾರಿಗೋ ಒಂದಿಷ್ಟು ಏನೋ ಸಹಾಯ ಮಾಡಿರ್ತೀವಿ, ಮಾಡೋದು 10 ಪೈಸೆ ಸಹಾಯ, ಹೇಳೋದು 1 ರೂಪಾಯಿ ಪ್ರಚಾರ, ಅದು ಪುಣ್ಯ ಅಲ್ಲ. ಹಂಗಾಗಬಾರ್ದು. ಪುಣ್ಯ ಮಾಡುವಂಥ ಸಂದರ್ಭದಲ್ಲಿಯೂ ಕೂಡ ಕೆಲವೊಂದು ಒಳ್ಳೆಯದು ನಮಗೆ ತಕ್ಷಣಕ್ಕೆ ಆಗೋದಿಲ್ಲ. ಪುಣ್ಯ ಮತ್ತು ಪಾಪಗಳು ಹೆಂಗಂದ್ರ, ಇವು ಆಕಾರದ ಒಂದು ಕೊಳವೆಯಲ್ಲಿ, ಇವು ಆಕಾರದ ಒಂದು ಕೊಳವೆಯಲ್ಲಿ ಒಂದು ಕಡೆಗೆ ಪಾಪ ತುಂಬಿರ್ತದ, ಒಂದು ಕಡೆಗೆ ಪುಣ್ಯ ತುಂಬಿರ್ತದ. ಹೆಂಗೆ ಪುಣ್ಯ ಹೆಚ್ಚಿಗೆ ತುಂಬ್ಕೊಂತ ಹೋಗ್ತೀವಿ, ಇದು ಪಾಪ ಹೊರ ಬೀಳ್ತಾ ಹೋಗ್ತದೆ. ಪುಣ್ಯದ ಸಂಗ್ರಹ ಹೆಚ್ಚಿಗಾದಂತೆ ಪಾಪ ಹೊರ ಬೀಳ್ತಾ ಹೋಗ್ತದೆ. ಹೆಂಗೆ ಪಾಪ ಈ ಯೂಟ್ಯೂಬ್ you ಆಕಾರದ ಕೊಳವೆಯಲ್ಲಿ ತುಂಬ್ತಾ ಹೋದೇವು ಅಂದ್ರೆ ಹಂಗೆ ಪುಣ್ಯ ಖಾಲಿ ಆಗ್ತಾ ಹೋಗ್ತದೆ, ಪುಣ್ಯ ಹೆಚ್ಚಿಗೆ ಹೊರಗೆ ಬೀಳ್ತಾ ಹೋಗ್ತದೆ. ಹಂಗ ಕೆಲವೊಂದು ಸಂದರ್ಭದಲ್ಲಿ ಏನಾಗ್ತದೆ ಅಂದ್ರೆ, ನಾವು ಒಳ್ಳೇದನ್ನೇ ಮಾಡ್ತಿರ್ತೀವಿ, ಆದ್ರೆ ನಮ್ಗೆ ಕೆಟ್ಟದನ್ನೇ ಆಗ್ತಿರ್ತದೆ. ಯಾಕಂದ್ರೆ ಅದು ಖಾಲಿ ಆಗ್ತಿರ್ತದೆ ಪಾಪ. ಅದಕ್ಕೆ ನಾವು ತಾಳ್ಮೆಯಿಂದ ಸ್ವಲ್ಪ ಮುಂದೆ ಹೋಗ್ಬೇಕು. ಮುಂದುವರೆದೇವು ಅಂದ್ರೆ ಮುಂದಿಂದ ಅಷ್ಟು ಪುಣ್ಯವೇ ಇರ್ತದೆ. ಪುಣ್ಯ ಕ್ಷಯವಾದ ಕಾಲಕ್ಕೆ ಬೆಣ್ಣೆ ತಿಂದರೂ ಕೂಡ ಹಲ್ಲು ಮುರಿಯುವುದು. ಏನು ಮಾಡಿದ್ರೂ ಕೆಟ್ಟದಾಗಕ್ಕೆ ಶುರುವಾಗ್ತದೆ, ಏನು ಮಾತಾಡಿದರೂ ತಪ್ಪಾಗ ಶುರುವಾಗ್ತದೆ. ಅದಕ್ಕೆ ನಾವು ಪುಣ್ಯವನ್ನು ಸಂಪಾದಿಸ್ಬೇಕಾಗ್ತದೆ. ಸಂಪಾದಿಸ್ದೇವು ಅಂದ್ರೆ ಜೀವನ ಆಪತ್ಕಾಲದಲ್ಲಿ ನಮಗದು ಒದಗಿ ಬರ್ತದ, ನಮಗದು ನೆರವಿಗೆ ನಿಂದಿರ್ತದ. ಆ ಸಂದರ್ಭದಲ್ಲಿ ನಾವು ಅದರ ಫಲವನ್ನು ಪಡಿತೀವಿ, ಇದು ನಿಶ್ಚಿತ. ಆದರೆ ಕೆಲವೊಂದು ಸ್ವಾರ್ಥ ಇಟ್ಕೊಂಡು ನಾವು ಪುಣ್ಯ ಮಾಡ್ತೀವಲ್ಲ, ಅದು ಪುಣ್ಯ ಆಗೋದಿಲ್ಲ.
ನಾಲ್ಕು ಮಂದಿ ಕಾಣುವಂತೆ ಪುಣ್ಯ ಮಾಡ್ತೀವಲ್ಲ, ಅದು ಪುಣ್ಯ ಅಲ್ಲ. ನಾಲ್ಕು ಮಂದಿ ನಮ್ಮನ್ನು ಹೊಗಳ್ಲಿ ಅಂತ ಮಾಡ್ತೀವಲ್ಲ, ಆ ಪುಣ್ಯ ಪುಣ್ಯ ಅಲ್ಲ. ಯಾವುದೇ ನಿರೀಕ್ಷೆ ಇಲ್ಲದೆ ಅಪರಿಚಿತರಿಗೆ, ಪರಿಚಿತರಿರ್ಬೋದು ಅಪರಿಚಿತರಿರ್ಬೋದು, ನಿರೀಕ್ಷೆ ಇಲ್ಲದೆ ಸುಮ್ಮನೆ ಹಿಂಗೆ ಏನು ಒಂದು ಸಹಾಯ ಹಸ್ತ ಮಾಡಿ ಮರ್ತು ಬಿಡ್ತೀವಲ್ಲ, ಅದು ಪುಣ್ಯ. ಅದು ನಮ್ಮನ್ನು ಮುಂದೆ ಕಾಪಾಡ್ತದೆ. ನಮ್ಮನ್ನು ಕಾಪಾಡೋದ್ರ ಜೊತೆಗೆ ನಮ್ಮ ವಂಶವನ್ನು ಕಾಪಾಡ್ತದೆ, ನಮ್ಮ ಮಕ್ಕಳಿಗೆ ಒಳ್ಳೇದಾಗ್ತದೆ. ನಾವು ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಆಸ್ತಿ ಮಾಡುವ ಅವಶ್ಯಕತೆಯೇ ಇಲ್ಲ, ಪುಣ್ಯದ ಆಸ್ತಿ ಮಾಡಬೇಕು. ಯಾಕಂದ್ರೆ ಅದು ಒಳ್ಳೆ ತಟ್ಟೆ ತಟ್ಟತದ, ಅವ್ರಿಗೆ ಒಳ್ಳೇದಾಗೇ ಆಗ್ತದೆ. ಅದೆಷ್ಟೋ ಜನರು ತಮ್ಮ ತಂದೆ ತಾಯಿಯ ಪುಣ್ಯದಿಂದ ನಾವಿವತ್ತು ಸುಖವಾಗಿವಿ ಅಂತ ಹೇಳ್ತಾರೆ, ನೆನೆಸ್ತಾರೆ. ಯಾಕಂದ್ರೆ ಅವ್ರು ಬಾಲ್ಯದಲ್ಲಿ ಕಂಡಾರ ತಂದೆ ತಾಯಿ ಪುಣ್ಯಗಳನ್ನು, ಪುಣ್ಯದ ಕೆಲಸಗಳನ್ನು. ಅದಕ್ಕೆ ನಮ್ಮ ಮಕ್ಕಳಿಗೆ ಒಳ್ಳೇದಾಗಬೇಕಪ್ಪ ಅನ್ನೋ ಭಾವ ನಮಗಿತ್ತು ಅಂದ್ರೆ, ಅವ್ರ ಜೀವನ ಉತ್ತಮವಾಗಿರ್ಬೇಕಪ್ಪ ಅನ್ನೋ ಭಾವ ನಮಗಿತ್ತು ಅಂದ್ರೆ, ಅವರಿಗೆ ಪಾಪದ ಕೊಡ ತುಂಬಿಟ್ಟು ಹೋಗ್ಬಾರ್ದು, ಪುಣ್ಯದ ಕೊಡವನ್ನು ತುಂಬಿಟ್ಟು ಹೋಗ್ಬೇಕು. ಅಂದ್ರೆ ನಮ್ಮ ಬದುಕು ಬಂಗಾರ ಆಗಿರ್ತದೆ, ಅವ್ರ ಬದುಕು ಬಂಗಾರ ಆಗ್ತದೆ. ಧನ್ಯವಾದಗಳು.